ಹಾಯ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದತ್ತ, ನನ್ನ ಹೆಂಡ್ತಿನ ಅವಳೇನು ಮಾಡಿದ್ಲು ಅಕ್ಕ? ಈ ಸಿರಿತನ ಅನ್ನೋದು ಆ ದೇವ್ರು ಕೊಟ್ಟ ಪ್ರಸಾದ ಅಕ್ಕ, ಹಂಗಂತ ನಾವು ಬಡತನನ ಮರಿಬಾರ್ದು, ಸಿರಿತನನ ಮೆರಿಬೇಕು ಅಂತ ನಾನು ಹೇಳಿಲ್ಲ. ಈ ಸ್ಥಿತಿಲಿ ನಿಮ್ಮನ್ನು ನೋಡೋಕ್ಕಾಗೋದಿಲ್ಲ, ಪ್ಲೀಸ್ ಹೋಗಿ ನಿಮ್ಮ ವೇಷನ ಬದಲಾಯಿಸಿ ಅಂತ ಹೇಳ್ತಾನೆ ದತ್ತ. ಅದಕ್ಕೆ ಅವ್ರ ಅಕ್ಕ ತಂಗಿಯರು ಅದಕ್ಕೇನು ಉಸಿರು ಬಿಡೋದಿಲ್ಲ, ಏನಿಲ್ಲ. ಏನಿಲ್ಲ ದತ್ತು, ನಾವು ವೇಷ ಬದಲಾಯಿಸೋದಿಲ್ಲ, ನಿನ್ನ ಹೆಂಡ್ತಿ ಮಾಂಗಲ್ಯ ತೆಗಿ ಅಂದ್ರೆ ತೆಗ್ದಿಲ್ಲ ಏನಿಲ್ಲ, ಅವಳು ಕೆಲಸದವ್ರ ಥರ ಇರ್ಬೇಕಾದ್ರೆ ನಾವು ಯಾಕೆ ಇರಬಾರ್ದು ಅಂತ ನಾವು ಈ ವೇಷ ಇಟ್ಕೊಂಡಿದ್ವಿ ಅಂತ ಹೇಳ್ತಾಳೆ. ಅದಕ್ಕೆ ಕಿಶೋರ್ಗೆ ಹೇಳ್ತಾಳೆ ಶರು, ನೀನು ಕೂಡ ಒಂದು ಟೈಮಲ್ಲಿ ನನ್ನ ಹಂಗಿಸ್ತೀಯ, ತವ್ರ ಮನೇಲಿ ಇದೆಯಾ ಅಂತ. ತವ್ರ ಮನೇಲಿ ಹೆಣ್ಮಕ್ಳೆಲ್ಲ ಎಷ್ಟು ಒಡವೆ ಎಲ್ಲ ಹಾಕ್ಕೊಂಡಿದ್ದಾರೆ, ಅವ್ನ ಹೆಂಡ್ತಿ ಮಾತ್ರ ಹಿಂಗಿದ್ದಾಳೆ ಅಂತ ನಮ್ಮ ಜನ ನೋಡ್ಕೊಂಡು ಆಡ್ಕೊತಾರೆ. ಅದಕ್ಕೆ ನಾವು ಇದೇ ಥರ ಇರ್ತೀವಿ, ಎಲ್ಲರೂ ಇದೇ ಥರನೇ ಇರೋಣ ಅಲ್ವಾ ದತ್ತ ಅಂತ ಕೇಳ್ತಾಳೆ ಶರು. ಅದಕ್ಕೆ ದತ್ತ ಏನು ಉತ್ತರಿಸೋದಿಲ್ಲ ಏನಿಲ್ಲ, ಹಾಗೆ ಹೊರಟೋಗ್ಬಿಡ್ತಾನೆ. ಮನೆಯವರೆಲ್ಲ ಇದನ್ನೆಲ್ಲ ನೋಡಿ ಶಾಕಾಗಿ ನೋಡ್ತಾ ಇರ್ತಾರೆ. ಏನು ಮಾಡೋದು ಮುಂದೆ ಅಂತ ದತ್ತಗೆ ತಲೆನೇ ಓಡೋದಿಲ್ಲ ಏನಿಲ್ಲ. ಹೀಗೆ ಆದರೆ ಇನ್ನು ಹೇಗೆ ಅಂತ ಅಂದ್ಬಿಟ್ಟು ದೃಷ್ಟಿ ಮುಖ ನೋಡಿಕೊಂಡು ಹೊರಟೋಗ್ಬಿಡ್ತಾನೆ. ದೃಷ್ಟಿ ಮೌನವಾಗಿ ನಿಂತುಬಿಡ್ತಾಳೆ. ಅಕ್ಕ ತಂಗಿಯರ ಮಾತು ಕೇಳಿಸ್ಕೊಂಡು ಅವಳಿಗೆ ಏನು ಹೇಳಬೇಕು ಅಂತಲೇ ತೋಚ್ತಾ ಇರಲ್ಲ. ಹೊರಗಡೆ ಚಿನ್ಮಯ್ ಬಂದಿರ್ತಾನೆ ನೇತ್ರನ ಕರ್ಕೊಂಡು ಹೋಗೋಕ್ಕೆ. ಅದಕ್ಕೆ ಬಜರಂಗಿ ಏನಕ್ಕೆ ಬಂದಿದ್ದಾನೆ ಇವನು ಅಂತ ಅಂದ್ಬಿಟ್ಟು ಅವನ್ನ ಕರೆದ್ಬಿಟ್ಟು ಮಾತಾಡಿಸ್ತಾನೆ. ಎಲ್ಲಿಗೆ ಹೊರಟಿದ್ದೀರಾ, ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಅವ್ನು ಚಿನ್ಮಯ್ ಹೇಳ್ತಾನೆ, ಏನಿಲ್ಲ ನೇತ್ರ ಕರೆದಿದ್ರು ನನ್ನ, ಅದಕ್ಕೆ ಮೀಟ್ ಮಾಡೋಕ್ಕೆ ಬಂದಿದ್ದೆ ಅಂತ ಹೇಳ್ತಾನೆ. ಹೌದಾ, ಎಲ್ಲಿಗೆ ಹೊರಟಿದ್ದೀರಾ ಅಂತ ಹೇಳ್ತಾನೆ. ನೇತ್ರ ಅವ್ರನ್ನ ಡೇಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಚಿನ್ಮಯ್ ಹೇಳ್ತಾನೆ. ಅದಕ್ಕೆ ನಮ್ಮ ಮನೇಲೆಲ್ಲ ಇದೆಲ್ಲ ನಡೆಯಲ್ಲ ಅಂತ ಬಜರಂಗಿ ಹೇಳ್ತಾನೆ. ನಡೆಯಲ್ಲ, ಇದಕ್ಕೂ ರೂಲ್ಸ್ ಐತಾ ನಿಮ್ಮ ಮನೆಯಲ್ಲಿ? ಹೆಂಗೋ ನನಗೊಂದು ಟೈಮ್ ಸಿಕ್ಕಿದೆ, ಅವಳಿಗೆ ನನ್ನ ಮನಸ್ಸಿನಾಗಿರೋದು ಹೇಳಿಬಿಡೋಣ, ನಾನು ಅವಳನ್ನ ಇಷ್ಟಪಡ್ತಾಯಿದ್ದೀನಿ ಅಂತ ಹೇಳ್ಬಿಡೋಣ ಅಂತ ನನಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ನೀನು ನೋಡ್ರಿ ಈಗಂತೀಯಲ್ಲ, ಸರಿ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಮನಸ್ಸಿನಾಗಿಂದು ಹೇಳ್ತೀನಿ ಅಂತ ಹೇಳ್ತಾನೆ. ಇತ್ಲಾಗೆ ಶರು ಹಣ್ಣು ಕೊಯ್ಕೊಂಡು ಕೂತಿರ್ತಾಳೆ. ಶರು ಜೊತೆಗೆ ಮಾತಾಡೋದಕ್ಕೆ ಅವ್ರ ಅಕ್ಕ ತಂಗಿಯವರು ಬರ್ತಾರೆ. ನೇತ್ರ ಹೇಳ್ತಾಳೆ, ಅಕ್ಕ ನನಗೆ ಡ್ರೆಸ್ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ಏನಿಲ್ಲ ಅಂತ ಹೇಳ್ತಾಳೆ. ಇದೇ 10 ವರ್ಷದ ಹಿಂದೆ ಈ ಥರ ಬಟ್ಟೆ ಕೂಡ ಇರಲಿಲ್ಲ ನಿನಗೆ, ಹರ್ಕಲ್ ಬಟ್ಟೆ ಹಾಕ್ಕೊಂಡಿದ್ದೆ, ಅದು ಮರ್ತೋಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾಳೆ. ಸರಿ ಚಿನ್ಮಯ್ ಬಂದಿದ್ದಾನೆ, ನಾನು ಒಳ್ಳೆ ಡ್ರೆಸ್ ಹಾಕ್ಕೊತೀನಿ ಅಂತ ಅವಳು ಹೇಳ್ತಾಳೆ. ಸರಿ ಆಯಿತು ಹಾಕ್ಕೊಂಡೋಗಿ, ಯಾರಿಗೂ ಗೊತ್ತಾಗಬಾರ್ದು ಅಂತ ಶರು ಅವಳಿಗೆ ಹೇಳ್ತಾಳೆ. ಅದೇ ಟೈಮಿಗೆ ಸುಮೀರಣ್ಣ ದೃಷ್ಟಿ ಮಾತಾಡ್ತಾ ಇರ್ತಾರೆ. ತಾಳಿ ತೆಗ್ಸೋಕ್ಕೆ ಪ್ರಯತ್ನ ಪಡ್ತಾಯಿದಾರಲ್ಲ, ಏನು ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಅವರು ಬಂಗಾರಕ್ಕೆಲ್ಲ ಬೆಲೆ ಕೊಡ್ತಾ ಇರೋದು, ನನ್ನ ತಾಳಿ ಏನಾದರೂ ಮಾಡಿ ತೆಗಿಬೇಕು ಅಂತ ಇದ್ದಾರಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಸುಮೀರ್ ತನ್ನ ಕೊರಳಲ್ಲಿದ್ದ ಬಂಗಾರನ ಕೊಡ್ತಾನೆ. ಬೇಡಣ್ಣ, ಇಲ್ಲಿ ತೂಕಕ್ಕೆ ಬೆಲೆ ಇಲ್ಲ, ಇಲ್ಲಿ ಮನುಷ್ಯತ್ವಕ್ಕೂ ಬೆಲೆ ಇಲ್ಲ, ಏನಿಲ್ಲ, ಅವ್ರು ತಾಳಿ ತೆಗೆಸ್ಬೇಕು ನಮ್ಮಮ್ಮ ಕೊಟ್ಟಿರೋದು ಅನ್ನೋದೇ ಅವ್ರ ಮೈಂಡಲ್ಲಿರೋದು ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಮನೆಯಲ್ಲೆಲ್ಲ ಊಟಕ್ಕೆ ಕೂತಿರ್ತಾರೆ. ದತ್ತ ಬರಲಿಲ್ವಾ ಅಂತ ಕಿಶೋರ್ ಕೇಳ್ತಾನೆ. ಇಲ್ಲ, ನಾನು ಫೋನ್ ಮಾಡಿದ್ದೆ, ಬರಲಿಲ್ಲ ಅಂತ ಸುಮೀರ್ ಹೇಳ್ತಾನೆ. ಅದೇ ಟೈಮ್ಗೆ ದತ್ತುಬಾಯಿ ಬರ್ತಾರೆ. ದತ್ತುಬಾಯಿ ಬಂದು ಬನ್ನಿ ಬನ್ನಿ ಊಟಕ್ಕೆ ಅಂತ ಕರೀತಾಳೆ ದೃಷ್ಟಿ. ಬರ್ರಿ ಊಟ ಮಾಡೋಣ ಅಂತ. ದತ್ತ ದೃಷ್ಟಿನ ಎಳ್ಕೊಂಡು ದೇವ್ರ ಮುಂದೆ ಹೋಗಿ ತಾಳಿ ತೆಗಿ ಅಂತ ಹೇಳ್ತಾನೆ. ಅಲ್ಲೆಲ್ಲ ಮನೆಯವರೆಲ್ಲ ಬರ್ತಾರೆ. ಬೇಡ ರೀ ಬೇಡ, ತೆಗಿಬೇಡ್ರಿ ಅಂತ ಹೇಳ್ತಾಳೆ. ನೀವು ಕಟ್ಟಿರೋ ತಾಳಿ ತೆಗಿಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ನಾನು ಕಟ್ಟಿರೋದೇ ತೆಗಿ ಯಜಮಾನ್ತಿ ಅಂತ ಕೇಳ್ತಾನೆ. ಇಲ್ಲ, ನಾನು ತೆಗಿಯಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಿಕ್ಕಮ್ಮವರೇ ನೀವು ಒಂದು ಮಾತು ಹೇಳಿ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ತೆಗಿಬೇಡಿ ಅಂತ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಕಿಶೋರನು ಹೇಳ್ತಾನೆ, ತೆಗಿಬೇಡ ದತ್ತ, ಪ್ಲೀಸ್ ತೆಗಿಬೇಡ ಅಂತ ಹೇಳ್ತಾನೆ. ಕೇಳೋದಿಲ್ಲ ದತ್ತ, ನಾನು ಕಟ್ಟಿರೋ ತಾಳಿನೇ ತೆಗಿ ಅಂತ ಗದರ್ತಾನೆ. ಎಲ್ಲರೂ ಶಾಕಾಗಿ ನಿಂತ್ಕೊಂಡ್ಬಿಡ್ತಾರೆ. ಅದಕ್ಕೆ ದೃಷ್ಟಿ, ನಾನು ಹೇಳಿದ ಮಾತು ಮುಂಚೆನೇ ಕೇಳಿದ್ ನಿನಗೆ ಈ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ ಅಂತ ಶರು ಮಾತಾಡ್ತಾಳೆ. ಮನೆಯವರೆಲ್ಲ ಏನು ಹೇಳಿದ್ರು ಕೇಳಲ್ಲ. ಅಲ್ಲಿಗೆ ಸುಮೀರಣ್ಣ ಹೇಳ್ತಾನೆ, ದತ್ತಬಾಯ್ ನಿಮಗೆ ಕೈ ಮುಗಿದು ಕೇಳ್ತೀನಿ, ಪ್ಲೀಸ್ ಆ ಥರ ಮಾಡಬೇಡಿ, ತಾಳಿ ತೆಗಿಬೇಡಿ ಪ್ಲೀಸ್ ಅಂತ ಹೇಳ್ತಾನೆ. ಆದರೂ ದತ್ತಬಾಯ್ ಸುಮ್ಮನೆ ಇರಲ್ಲ, ತಾಳಿ ತೆಗೆದುಬಿಡ್ತಾನೆ. ಹಾಗಿದ್ದರೆ ತಾಳಿ ತೆಗ್ದಿರೋ ಉದ್ದೇಶ ಆದರೂ ಏನು ದತ್ತಾಬಾಯಿದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Thank you for watching my channel.